ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದಕ್ಕೆ NarendraModi ಅವರ ಮಲ್ಟಿ ಟಾಸ್ಕ್ ಅಂತ ಹೇಳಬಹುದು. ಏನಿದು ಮಲ್ಟಿ ಟಾಸ್ಕು? ಒಂದು ಕಡೆ ವಿರೋಧ ಪಕ್ಷದವರು ಯಾರು NarendraModi ಅವರನ್ನ ಹೀನಾಮಾನ ತೆಗಳ್ತಾ ಇದ್ರೋ ಅಂಥವರನ್ನೆಲ್ಲ ಕರ್ಕೊಂಡು ಹೋಗಿ ವಿದೇಶ ಪ್ರವಾಸಕ್ಕೆ ಕಳಿಸ್ಬಿಡೋದು. ಅವರು NarendraModi ಸರ್ಕಾರದ ಬಗ್ಗೆ ಮಾತಾಡಬೇಕು, ಭಾರತದ ಬಗ್ಗೆ ಮಾತಾಡಬೇಕು, ಭಾರತದ ಸೈನ್ಯದ ಬಗ್ಗೆ ಮಾತಾಡಬೇಕು, ಪಾಕಿಸ್ತಾನದ ಮಾನವನ್ನು ಹರಾಜು ಹಾಕಬೇಕು. ಅದಕ್ಕಾಗಿ ಏಳು ತಂಡಗಳು. ಅದರಲ್ಲಿ ಸುಪ್ರಿಯಾ ಸುಳೆಯಿಂದ ಹಿಡಿದು ಅಸಾದುದ್ದೀನ್ ಓವೈಸಿಯಿಂದ ಹಿಡಿದು ಶಶಿ ತರೂರಿಂದ ಹಿಡಿದು ಎಲ್ಲರೂ ಇದರಲ್ಲಿ ಭಾಗಿಯಾಗಿದ್ದಾರೆ. ಅದು ನಿರಂತರವಾಗಿ ಕೆಲಸ ನಡೀತಾ ಇದೆ. ಎಲ್ಲ ದೇಶಗಳಿಗೆ ಈ ರೀತಿಯಾದಂಥ ತಂಡಗಳು ಹೋಗ್ತಾ ಇದ್ದಾವೆ, ದೊಡ್ಡ ದೊಡ್ಡ ದೇಶಗಳಿಗೆ. ಮತ್ತೊಂದು ಕಡೆ ತಾವು ಸ್ವತಃ NarendraModi ಅವರು ಸರ್ಕಾರದ ಭಾಗವಾಗಿ ಅಭಿವೃದ್ಧಿ ಕೆಲಸಗಳಲ್ಲಿ ತೊಡಗಿಸಿಕೊಂಡು ಗುಜರಾತು ಮತ್ತು ಬೇರೆ ಬೇರೆ ಕಡೆ ಪ್ರವಾಸವನ್ನು ನಡೆಸ್ತಾ ಇದ್ದಾರೆ. ವಿದೇಶಾಂಗ ಸಚಿವರು ಇಡೀ ಜಗತ್ತಿನಲ್ಲಿ ಜಿಯೋ ಪಾಲಿಟಿಕ್ಸ್ನ ಸಂಪೂರ್ಣ ನಿಯಂತ್ರಣವನ್ನು ಹೇಗೆ ಇಟ್ಕೋಬೇಕು ಅಂತ ಅವರು ಕೆಲಸ ಮಾಡ್ತಾ ಇದ್ದಾರೆ. ಈ ಕಡೆ ಇವರ ಮಿತ್ರ ಪಕ್ಷದವರನ್ನ ಮುಂದೆ ಬರುವ ಚುನಾವಣೆಗೆ ಅಣಿಯಾಗಲಿಕ್ಕೆ ಆಯೋಜನೆ ಮಾಡಿ ಕಳಿಸಿದ್ದಾರೆ. ಈತನ ಬಗ್ಗೆ NarendraModi ಒಂದು ಅದ್ಭುತವಾದಂಥ ಅನ್ವರ್ಥನಾಮವನ್ನು ಇಟ್ಟಿದ್ರು. ಏನಂತ? ಏ ಪವನ್ ನಹಿ ಆಂಧಿ ಹೈ ಅಂತ ಹೇಳಿದ್ದು ಪವನ್ ಕಲ್ಯಾಣ್ಗೆ. PavanKalyan ಇವತ್ತು ಆಂಧ್ರ ಪ್ರದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ, ಟಿ ಡಿ ಪಿ ಮತ್ತು ಜನಸೇನಾ ಮೂರು ಪಕ್ಷಗಳು ಜೊತೆ ಸೇರಿ ಸರ್ಕಾರ ರಚನೆ ಮಾಡಲಿಕ್ಕೆ ಕಾರಣೀಭೂತನಾದಂಥ ಮನುಷ್ಯ. ರಾಜಕೀಯದಲ್ಲಿ ಬಹಳ ದೊಡ್ಡ ಮಟ್ಟದ ಶಕ್ತಿ ಕೇಂದ್ರವಾಗಿ ಹೊರಹೊಮ್ಮಲಿಲ್ಲ ಮುಂಚೆ, ಸೋತಂಥ ವ್ಯಕ್ತಿ. ಅವರಣ್ಣ ಚಿರಂಜೀವಿ ಪಕ್ಷವನ್ನು ಕಟ್ಟಿದ್ರು. ಅದು ಯಾವಾಗ ಜನಪ್ರಿಯತೆಯ ತುತ್ತ ತುದಿಯಲ್ಲಿದ್ದಾಗ ತಿರುಪತಿಯಿಂದ ಪಕ್ಷವನ್ನು ಪ್ರಾರಂಭ ಮಾಡಿದರು. ಪಕ್ಷ ಯಶಸ್ಸನ್ನೇ ಕಾಣಲಿಲ್ಲ, ಹೋಗಿ ಕಾಂಗ್ರೆಸ್ನಲ್ಲಿ ವಿಲೀನರಾದರು. ತದನಂತರ ಹದಿನೈದು ವರ್ಷಗಳ ಹಿಂದೆ ಈತ PavanKalyan ಚುನಾವಣೆಗೆ ಬಂದರು, ಸಕ್ರಿಯ ರಾಜಕಾರಣಕ್ಕೆ ಬಂದರು. ಅವರು ಕೂಡ ಫೇಲ್ ಆದರು. ಫೇಲ್ ಆದರೂ ಕೈ ಬಿಡಲಿಲ್ಲ, ಜನಸೇನಾ ಪಕ್ಷವನ್ನು ಕಟ್ಟಿ ಮುನ್ನಡೆಸ್ತಾ ಬಂದರು. ಒಂದಿಲ್ಲ ಒಂದು ದಿವಸ ಒಳ್ಳೆಯ ದಿವಸ ಬರುತ್ತೆ ಅಂತ ಗೊತ್ತಿತ್ತು. ಮುಂದೆ NarendraModi ಅವರ ಸಾರಥ್ಯದಲ್ಲಿ ಈಗ ಆಂಧ್ರ ಪ್ರದೇಶದಲ್ಲಿ ಸರ್ಕಾರ ರಚನೆಗೆ ಕಾರಣೀಭೂತನಾದಂಥ ಮನುಷ್ಯ. ಪವನ್ ನಹಿ ಆಂಧಿ ಹೈ ಅಂತ, ಬಿರುಗಾಳಿ ಚಂಡಮಾರುತದ ರೀತಿಯಲ್ಲಿ ಬೀಸುವಂಥ ವ್ಯಕ್ತಿ ಈತ ಅಂತ. ಅಂದರೆ ಪವನ್ ಕಲ್ಯಾಣ ಶಕ್ತಿ ಏನು ಅಂತ NarendraModi ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಈಗ ಪವನ್ ಕಲ್ಯಾಣನ್ನು ಎಲ್ಲಿ ಆಯೋಜಿಸಿದ್ದಾರೆ ಅಂದರೆ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. NarendraModi ಅವರ ಲೆಕ್ಕಾಚಾರ ಹೇಗಿರುತ್ತೆ ನೋಡಿ. ಆತನನ್ನು ತಮಿಳುನಾಡಿಗೆ ಬಿಟ್ಟಿದ್ದಾರೆ. ಈಗ ಆಂಧ್ರ ಪ್ರದೇಶದ ಸಕ್ರಿಯ ರಾಜಕಾರಣದಲ್ಲಿರುವಂಥ ಮನುಷ್ಯ. ನೋಡ ನೋಡುತ್ತಾ ಇರೋ ಹಾಗೆಯೇ ತೆಲುಗು ದೇಶಂ ಪಾರ್ಟಿ ಹಾಗೂ ಜನಸೇನಾ ಎರಡೂ ಕೂಡ ಹಿಂದುತ್ವದ ಅಸ್ಮಿತೆಯಾಗಿ ಹೊರಗೆ ಬಂದು ಹೊರಹೊಮ್ಮಿದವು. ಸ್ವತಃ ಚಂದ್ರಬಾಬು ನಾಯ್ಡು ಎಂದೂ ಕೂಡ ತಾನು ಹಿಂದುತ್ವದ ಅಸ್ಮಿತೆ ಅಂತ ಹೇಳ್ಕೊಳ್ಳಾರದ ವ್ಯಕ್ತಿ ತಿರುಪತಿಯ ಲಡ್ಡು ಪ್ರಕರಣದ ಮೂಲಕ ಮತ್ತು ಆತ ಕೈಗೊಂಡಂಥ ಹಲವು ನಿರ್ಧಾರಗಳ ಮೂಲಕ ಈ ದೇಶ ಹಿಂದೂ ಸನಾತನ ದೇಶ ಇದು ಅಂತ ಪದೇ ಪದೇ ಸಾಬೀತುಪಡಿಸ್ತಾ ಇದ್ದಾರೆ. ಜೊತೆಗಿರುವಂಥ ಮಿತ್ರ ಪಕ್ಷ ಜನಸೇನಾ, ಈ ನಮ್ಮ PavanKalyan ಪಕ್ಷ ಈಗ ಆಂಧ್ರ ಪ್ರದೇಶಕ್ಕೆ ಮಾತ್ರ ಸೀಮಿತ ಆಗಲಾರದೆ ಅದರ ನೇತಾರನಾದಂಥ ಪವನ್ ಕಲ್ಯಾಣನನ್ನು ಎರಡು ಸಾವಿರದ ಇಪ್ಪತ್ತಾರು ಜನವರಿಯಲ್ಲಿ ಬರಲಿರುವಂಥ ಚುನಾವಣೆ, ತಮಿಳುನಾಡು ಚುನಾವಣೆಗೆ ಸೂತ್ರಧಾರನನ್ನಾಗಿ ಕಳಿಸಿದೆ. ಈಗಾಗಲೇ ಅಲ್ಲಿ ಕೃಷಿ ಮಾಡುವ ಕೆಲಸವನ್ನು ಕೆ ಅಣ್ಣಾಮಲೈ ಪ್ರಾರಂಭ ಮಾಡಿ ಆಗಲೇ ವರ್ಷಗಟ್ಟಲೆ ಆಗಿ ಹೋಗಿದ್ದಾವೆ. ಲೋಕಸಭಾ ಚುನಾವಣೆಯಲ್ಲಿ ಅದರ ಫಲಿತಾಂಶವನ್ನು ನೋಡಿದ್ದೇವೆ. ಭಾಳ ದೊಡ್ಡ ಮಟ್ಟದ ಯಶಸ್ಸು ಸಿಗಲಿಲ್ಲ. ಸ್ವತಃ ಕೊಯಮತ್ತೂರಿನಲ್ಲಿ ಅಣ್ಣಾಮಲೈ ಗೆಲ್ಲಿಲ್ಲ. ಆದರೂ ಕೂಡ ಪಕ್ಷ ಇಡೀ MKStalin ಮತ್ತು ಆತನ ಮಗ UdayanidhiStalin ಕಂಗಾಲಾಗುವ ಹಾಗೆ ಮಾಡಿದ್ದಂತೂ ನಿಜ. ಎಂ ಕೆ ಸ್ಟಾಲಿನ್ನ ಈ ಡಿ ಎಂ ಕೆ ಪಕ್ಷಕ್ಕೆ ಭಾಳ ದೊಡ್ಡದಾದಂಥ ಕಂಟಕವಾಗಿದ್ದದ್ದು A I A D M K Jayalalithaa ಅವ್ರದ್ದು. ಆದರೆ ಈಗ ಅದು ಎಷ್ಟು ಸೋತು ನಿತ್ರಾಣ ಆಗಿ ಹೋಗಿದೆ ಅಂದರೆ ಸ್ವತಃ ತಾನೇ ನಿಂತು ಹೋರಾಟ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋದು ಅದಕ್ಕೆ ಸ್ಪಷ್ಟ ಆಗಿ ಹೋಗಿದೆ. ಹೀಗಾಗಿ ಅಮಿತ್ ಶಾ ಅವರ ಪೌರೋಹಿತ್ಯದಲ್ಲಿ ಈಗ ಎಡಪ್ಪಾಡಿ ಪಳನಿಸ್ವಾಮಿ, ಕೆ ಅಣ್ಣಾಮಲೈಯವರ ಇಬ್ಬರು ಹೆಗಲಿಗೆ ಭಾರವನ್ನು ಹಾಕಿ ಭಾರತೀಯ ಜನತಾ ಪಾರ್ಟಿಯ ನೊಗವನ್ನು ಎಳೆಯುವ ಕೆಲಸವನ್ನು ಕೊಟ್ಟಿದ್ದಾರೆ. ಅಣ್ಣಾಮಲೈಗೆ ಇಷ್ಟ ಇರಲಿಲ್ಲ ಯಾವ ಕಾರಣಕ್ಕೂ ಈ ದ್ರಾವಿಡ ಸಂಸ್ಕೃತಿ ಮೂಲಕ ದ್ರಾವಿಡ ರಾಜಕಾರಣವನ್ನು ತೆಗೆಯಬೇಕು, ರಾಷ್ಟ್ರೀಯ ರಾಜಕಾರಣವನ್ನು ತಮಿಳುನಾಡಿನಲ್ಲಿ ಬಿತ್ತಬೇಕು, ಈ ದ್ರಾವಿಡ ರಾಜಕಾರಣದ ಹೆಸರಿನಲ್ಲಿ ಜನರ ವಂಚನೆ ಆಗ್ತಾ ಇದೆ ಅಮಾಯಕರದು ಅನ್ನೋದು ಅವ್ರ ಹೋರಾಟ ಆಗಿತ್ತು ಅಣ್ಣಾಮಲೈದು. ಅವರು ಹೇಳಿದ್ದು ದಿಟ್ಟ, ಅದೇ ರೀತಿಯಾದಂಥ ರಾಜಕಾರಣ ಆಗಬೇಕಾಗಿತ್ತು. ಅದರ ಲೋಕಸಭಾ ಚುನಾವಣೆಯಲ್ಲಿ ನಿರೀಕ್ಷಿತ ಯಶಸ್ಸು ಸಿಗದೇ ಇರೋದ್ರಿಂದ ಅತಿ ಹೆಚ್ಚು ಕಾಲ ಅದನ್ನೇ ಮಾಡಿಕೊಂಡು ಸುದೀರ್ಘವಾಗಿ ಹೋರಾಟ ಮಾಡಿಕೊಂಡು ಅಧಿಕಾರ ಗದ್ದುಗೆ ಹಿಡಿಯೋದಕ್ಕಿಂತ ಬೇರೆ ಯಾರನ್ನ ಜೊತೆಗೆ ಸೇರಿಸ್ಕೊಂಡ್ರೆ ಈಗ ತಕ್ಷಣದಲ್ಲಿ ಫಲಿತಾಂಶ ಸಿಗತ್ತೋ ಅಂತ ಆಲೋಚನೆ ಮಾಡಿ NarendraModi ಹಾಗೆ ಅಮಿತ್ ಶಾ ಅವರು ಅಣ್ಣಾಮಲೈಯವ್ರನ್ನ ಬದಿಗಿಟ್ಟು ಎಡಪ್ಪಾಡಿ ಪಳನಿಸ್ವಾಮಿ ನೇತೃತ್ವದಲ್ಲಿ A I A D M ಕೆಯನ್ನು ಜೊತೆಗೆ ಸೇರಿಸ್ಕೊಳ್ತಾರೆ. ಏಕೆಂದರೆ ಎಡಪ್ಪಾಡಿ ಪಳನಿಸ್ವಾಮಿಯ A I A D M K ಏನಿದೆಯಲ್ಲ ಅದಕ್ಕೆ ಗ್ರೌಂಡ್ ರಿಯಾಲಿಟಿ ಗೊತ್ತಿರುತ್ತೆ, ಸಕ್ರಿಯ ರಾಜಕಾರಣ ಗೊತ್ತಿರುತ್ತೆ, ಅಣ್ಣಾಮಲೈಯವರಿಗೆ ಜನಪ್ರಿಯತೆ ಇದೆ. ಆದರೆ ಅಲ್ಲಿಯ ಜನರನ್ನು ಯಾವ ರೀತಿ ಪಳಗಿಸಬೇಕು ಅನ್ನೋದರಲ್ಲಿ ಆತ ಇನ್ನೂ ನಿಸ್ಸೀಮನಾಗಿರಲಿಲ್ಲ. ಅಣ್ಣಾಮಲೈಗೆ ಹಿಂದೆ ಹಿಂದೇಟಂತೂ ಅಲ್ವೇ ಅಲ್ಲ ಇದು. ಆತನಿಗೆ ಸಿಗಬೇಕಾದಂಥ ಸ್ಥಾನಮಾನ ಭಾರತೀಯ ಜನತಾ ಪಾರ್ಟಿಯಲ್ಲಿ ಸಿಕ್ಕೇ ಸಿಗತ್ತೆ. ಇಲ್ಲದೆ ಹೋಗಿದರೆ ನೀವು ನಿಮ್ಮ ನಂಬಲಿಕ್ಕೆ ಸಾಧ್ಯ ಇಲ್ಲ. ಹಿಮಂತ ಬಿಸ್ವ ಶರ್ಮಾ ಎನ್ನುವಂಥ ಕಾಂಗ್ರೆಸ್ಸಿನ ವ್ಯಕ್ತಿ ಇವತ್ತು ಸೆಡ್ ಹೊಡೆದು ಕಾಂಗ್ರೆಸ್ಸು ದಿಕ್ಕೆಟ್ಟು ಹೋಗುವ ಹಾಗೆ ಇಡೀ ಈಶಾನ್ಯ ರಾಜ್ಯಗಳಲ್ಲಿ ಮಾಡಿ ತೋರಿಸ್ಬಿಟ್ರು.
ಭಾಳಷ್ಟು ಜನರಿಗೆ ನಮ್ಮ ಈಗಾಗಲೇ ಯಾರು ನಮ್ಮ ಚಾನಲನ್ನು ನೋಡ್ತಾ ಇದ್ದಾರೋ ಅವ್ರಿಗೆ ಇದರ ಕತೆ ಗೊತ್ತಿದೆ. ಹಿಮಂತ ಬಿಸ್ವ ಶರ್ಮಾ ಬಂದಿರುವಂಥ ಸಂದರ್ಭ ಎಂಥದ್ದು, ಹೇಗೆ ಭಾರತೀಯ ಜನತಾ ಪಾರ್ಟಿ ಅವ್ರನ್ನ ಸೇರಿಸ್ಕೊಂತು ಅನ್ನೋದ್ರ ಬಗ್ಗೆ ಗೊತ್ತಿದೆ. ಒಂದೇ ಒಂದು ನಿಮಿಷದಲ್ಲಿ ಆ ಘಟನೆಯನ್ನು ಹೇಳ್ಬಿಡ್ತೀನಿ. ಕಾಂಗ್ರೆಸ್ಸಿನಲ್ಲಿದ್ದಂಥ ಹಿಮಂತ ಬಿಸ್ವ ಶರ್ಮಾ ದಿಲ್ಲಿಗೆ ರಾಹುಲ್ ಗಾಂಧಿ ಅವ್ರನ್ನ ನೋಡ್ಲಿಕ್ಕೆ ಹೋಗ್ತಾರೆ. ರಾಹುಲ್ ಗಾಂಧಿ ಎದುರುಗಡೆ ಕೂತಂಥ ಹಿಂಬ ಹಿಮಂತ ಬಿಸ್ವ ಶರ್ಮಾಗೆ ನಾಯಿ ತಿನ್ನುವ ಬಿಸ್ಕೆಟನ್ನು ಕೊಡ್ತಾರೆ. ನಾಯಿ ತಿಂತಾ ಇರುತ್ತೆ, ಆ ಬಿಸ್ಕೆಟಿನ ಪ್ಲೇಟ್ ಏನಿದೆ ಅಂತಂದು ಹಿಮಂತ ಬಿಸ್ವ ಶರ್ಮಾ ಮತ್ತು ಆತನ ಸಹೋದ್ಯೋಗಿಗಳ ಕೈಯಲ್ಲಿ ಕೊಡ್ತಾರೆ. ಯಾವಾಗ ನಾಯಿಯ ಸ್ಥಾನಮಾನವನ್ನು ನಮಗೆ ಈ ಮನುಷ್ಯ ಕೊಡ್ತಾರೆ, ಈತನಿಗೆ ನಾಯಕತ್ವದ ಬೆಲೆ ಗೊತ್ತಿಲ್ಲ ಅಂತಾಗುತ್ತೋ ಆವಾಗ ಪಕ್ಷವನ್ನು ತೊರೆದು ಭಾರತೀಯ ಜನತಾ ಪಾರ್ಟಿಯನ್ನು ಸೇರಿ ಪಕ್ಷವನ್ನು ಮುನ್ನಡೆಸುವ ಜವಾಬ್ದಾರಿ ಮಾಡ್ತಾರೆ. ಮುಖ್ಯಮಂತ್ರಿ ಆಗೋದಿಲ್ಲ. ಮುಂದೆ ಅವರ ಶಕ್ತಿಯನ್ನು ಗಮನಿಸಿದಂಥ ಪಕ್ಷ ಅವರಿಗೆ ಕೇವಲ ಅಸ್ಸಾಂಗೆ ಸೀಮಿತಗೊಳಿಸೋದಿಲ್ಲ, ಇಡೀ ರಾಷ್ಟ್ರದಲ್ಲಿ ನಾಯಕನಾಗುವಂಥ ಒಂದು ದೊಡ್ಡದಾದಂಥ ವೇದಿಕೆಯನ್ನು, ಅವಕಾಶವನ್ನು ಕಲ್ಪಿಸಿಕೊಡುತ್ತೆ ಭಾರತೀಯ ಜನತಾ ಪಾರ್ಟಿ ಮತ್ತು NarendraModi. ಈಗ ಆ ಸರದಿ ಯಾರ್ದು? ಅದು ಆಂಧಿ ಹೈ ಅಂತ ಹೇಳಿದ್ರಲ್ಲ, ಆ ಪವನ್ ಕಲ್ಯಾಣ್ದು. ಪವನ್ ಕಲ್ಯಾಣ್ ನಿನ್ನೆ ಇಲ್ಲ ಮೊನ್ನೆ ತಮಿಳುನಾಡಿನಲ್ಲಿ ಭಾಳ ದೊಡ್ಡದಾದಂಥ ರ್ಯಾಲಿಯನ್ನು ಮಾಡಿದರು. ಯಾವ ಸಂದರ್ಭದಲ್ಲಿ ಮಾಡಿದ್ದಾರೆ? ಒಂದು ಕಡೆ ತಲಪತಿ ವಿಜಯ್ ಇದ್ದಾನೆ, ಆತನ ಟಿ ವಿ ಕೆ ಪಕ್ಷ ಇದೆ, ಹೊಸ ಪಕ್ಷ. ಮತ್ತೊಂದು ಕಡೆ ಹಿಂದುತ್ವವನ್ನು ಹಿಂದುತ್ವ ಅನ್ನೋದು ಒಂದು ರೋಗ, ಇದನ್ನು ಮೂಲೋತ್ಪಾಟನೆ ಮಾಡಬೇಕು ಅಂತ ಹೇಳಿದಂಥ UdayanidhiStalin ಮುಂದಿನ ಬಾರಿ ಮುಖ್ಯಮಂತ್ರಿ ಆಗಲಿಕ್ಕೆ ತಯಾರಿ ಮಾಡ್ಕೋತಾ ಇದ್ದಾನೆ. MKStalin ಅಧಿಕಾರ ಗದ್ದುಗೆಯನ್ನು ಮಗನಿಗೆ ವಹಿಸಿ ಪಟ್ಟಾಭಿಷೇಕ ಮಾಡಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿದ್ದಾರೆ. ಈ ಸಂದರ್ಭದಲ್ಲಿ ಪವನ್ ಕಲ್ಯಾಣ್ನಲ್ಲಿ ಅಲ್ಲಿ NarendraModi ತೆಗೆದುಕೊಂಡು ಹೋಗಿ ಬಿತ್ತುತ್ತಾರೆ. ಪವನ್ ಕಲ್ಯಾಣ್ ಭಾಳ ದೊಡ್ಡದಾದಂಥ ರ್ಯಾಲಿಯನ್ನು ಮಾಡ್ತಾರೆ. ಪವನ್ ಕಲ್ಯಾಣ್ಗೂ ಮತ್ತು ತಮಿಳುನಾಡಿಗೂ ಏನು ಸಂಬಂಧ ರೀ ಅಂತ ನೀವು ಕೇಳ್ಬೋದು. ಈ ದಕ್ಷಿಣದ ಎಲ್ಲ ರಾಜ್ಯಗಳಿದಾವಲ್ಲ, ನಮ್ಮ ಆಂಧ್ರ ಇರ್ಬೋದು, ತೆಲಂಗಾಣ ಇರ್ಬೋದು, ತಮಿಳುನಾಡು ಇರ್ಬೋದು, ಕರ್ನಾಟಕ ಇರ್ಬೋದು, ಸಂಸ್ಕೃತಿ ಒಂದೇ, ಆಹಾರ ಪದ್ಧತಿ ಒಂದೇ. ಕೇರಳವನ್ನು ಹೊರತುಪಡಿಸಿದ್ರೆ, ಕೇರಳ ಕೂಡ ನಮ್ಮ ದಕ್ಷಿಣ ಭಾರತಕ್ಕೆ ಬರುತ್ತೆ, ಸ್ವಲ್ಪ ಹೊರತುಪಡಿಸಿದರೆ ಉಳಿದ ಎಲ್ಲ ರೀತಿಯಲ್ಲಿಯೂ ನಾವು ಸಮಗ್ರವಾಗಿ ಜೀವನ ಶೈಲಿ, ಮಾತು, ನಡತೆ, ನಮ್ಮ ಚರ್ಮ, ನಮ್ಮ ಪೂಜಾ ಪದ್ಧತಿ ಎಲ್ಲವೂ ಹೆಚ್ಚು ಕಮ್ಮಿ ಒಂದಕ್ಕೊಂದು ತಾಳೆ ಹೊಂದುವಂಥ, ಅಂದರೆ ಸಮರೂಪದಲ್ಲಿ ಬರುವಂಥ ಸಂಪ್ರದಾಯವನ್ನು ಹೊಂದಿರುವಂಥ ಜನ ನಾವು. ಇದರ ಜೊತೆಗೆ ಪವನ್ ಕಲ್ಯಾಣಿಗಿರುವಂಥ ಇನ್ನೊಂದು ಸಕಾರಾತ್ಮಕ ಅಂಶ ಏನಂತಂದರೆ, ಆತ ಅಲ್ಲೇ ಓದಿದಂಥ ವ್ಯಕ್ತಿ. ಈ ತೆಲುಗು ಚಿತ್ರನಟರಿದಾರಲ್ಲ, ಈ ತೆಲುಗು ಚಿತ್ರನಟರು ಬಹಳಷ್ಟು ಆಸ್ತಿಗಳನ್ನ ಮಡ್ರಾಸಿನಲ್ಲಿ ಮಾಡಿದ್ದಾರೆ. ಚೆನ್ನೈ ಅಂತ ಈಗ ಅಂತೀವಿ ನಾವು, ಮುಂಚೆ ಮದ್ರಾಸ್ ಅಂತಿದ್ರು. ಅವರ ತೆಲುಗು ನಟರು ಎಲ್ಲ ಚಿತ್ರೀಕರಣಗಳು ನಡೀತಾ ಇದ್ದದ್ದು ಮಡ್ರಾಸ್ನಲ್ಲಿಯೇ. ಎಲ್ಲ ನಟರದು ಶೂಟಿಂಗ್ ಎಲ್ಲ ಹೈದರಾಬಾದ್ ಅಲ್ಲ, ಚೆನ್ನೈನಲ್ಲಿ ಶೂಟಿಂಗು. ಸಿನಿಮಾ ರಿಲೀಸ್ ಆಗೋದು ಆಂಧ್ರದಲ್ಲಿ, ಹೈದ್ರಾಬಾದ್ನಲ್ಲಿ. ಆಂಧ್ರ ಆಮೇಲೆ ಒಡೆದು ತೆಲಂಗಾಣ, ಆಂಧ್ರ ಪ್ರದೇಶ ಪ ಪ್ರತ್ಯೇಕ ಆಯಿತು. ಅದರದು ನೀವು ಕಲ್ಪನೆಯನ್ನು ಮಾಡ್ಕೊಳ್ಳುವಾಗ ಒಂದು ಆಂಧ್ರ ಪ್ರದೇಶ ಅಂತಲೇ ನೀವು ಮಾಡ್ಕೋಬೇಕನ್ನ, ಯಾಕಂದರೆ ಎರಡು ಪ್ರತ್ಯೇಕ ರಾಜಕೀಯವಾಗಿ ಮಾತ್ರ ಆಗಿರೋದೇ ವಿನ ಭೌಗೋಳಿಕವಾಗಿ ಎರಡು ಒಂದೇ ರಾಜ್ಯದ ಕಲ್ಚರನ್ನು ಹೊಂದಿರುವಂಥ ರಾಜ್ಯ ಅದು.
ಈತ ಸುಮಾರು ಹತ್ತು ವರ್ಷಗಳ ಅಲ್ಲೇ ಜೀವನ ಮಾಡಿರೋದು, ಓದಿದ್ದು ಕೂಡ ಅಲ್ಲೇ. PavanKalyan ಅದ್ಭುತವಾಗಿ ತಮಿಳು ಮಾತಾಡುವಂಥ ವ್ಯಕ್ತಿ. ತನ್ನ ಎಲ್ಲ ಸಿನಿಮಾಗಳು ಕೂಡ ಚಿತ್ರೀಕರಣಕ್ಕೆ ಹೈದರಾಬಾದ್ ಹೈದರಾಬಾದಿಂದ ಬಂದು ಚೆನ್ನೈನಲ್ಲೇ ಮಾಡಿರೋದು. ಹೀಗಾಗಿ ತಮಿಳುನಾಡಿನ ಜೊತೆ ಈತನಿಗೆ ತುಂಬ ಒಡನಾಟ ಇದೆ, ಒಂದು ಅವಿನಾಭಾವ ಸಂಬಂಧ ಇದೆ, ವ್ಯಾಪಾರ ವಹಿವಾಟುಗಳಿದ್ದಾವೆ, ರಾಜಕೀಯ ನಂಟಿದೆ, ಸಿನಿಮಾ ನಟರ ಬಾಂಧವ್ಯ ಇದೆ, ಎಲ್ಲ ರೀತಿಯಲ್ಲಿಯೂ ಸ್ಥಳೀಯ ಎನ್ನುವಂಥ ಗುಣ ಇದೆ. ಈತನನ್ನು ಪತ್ರಿಕಾಗೋಷ್ಠಿಯಲ್ಲಿ ಪ್ರಶ್ನೆ ಕೇಳ್ತಾರೆ ಪತ್ರಕರ್ತರು ನಿನ್ನೆ, ಏನಂತ, ತಲಪತಿ ವಿಜಯ್ ಬೇರೆ ಬಂದಿದ್ದಾರಲ್ಲ, ಈಗ ಏನು ಮಾಡ್ತೀರಾ ನೀವು? ಆತನಿಗೆ ಶುಭ ಹಾರೈಸ್ತೀನಿ ಅಂತ ಹೇಳಿದ್ರು PavanKalyan. ಆತನಿಗೆ ನಾನು ಶುಭ ಹಾರೈಸ್ತೀನಿ, ಒಬ್ಬ ನಟನಾಗಿ ರಾಜಕೀಯಕ್ಕೆ ಬಂದಿದ್ದಾರೆ, ಬರಲಿ, ನಾನು ಕೂಡ ಇದೇ ರೀತಿ ರಾಜಕೀಯಕ್ಕೆ ಬಂದವನು. ಆದರೆ ಸಿನಿಮಾ ಬೇರೆ, ರಾಜಕೀಯ ಬೇರೆ. ಸಿನಿಮಾದ ಜನಪ್ರಿಯತೆಯನ್ನು ರಾಜಕೀಯದ ಅಳತೆಗೋಲಾಗಿ ಹಿಡಲಿಕ್ಕೆ ಆಗೋದಿಲ್ಲ. ನನಗಿಂತ ದೊಡ್ಡ ಸ್ಥಾನದಲ್ಲಿದ್ದಂಥ ನಮ್ಮ ಅಣ್ಣ ಚಿರಂಜೀವಿ ಪಕ್ಷವನ್ನೇ ಕಟ್ಟಿ ಲಗಾಟಿ ಹೊಡೆದವರು, ಕೊನೆಗೆ ಕಾಂಗ್ರೆಸ್ ಪಕ್ಷದ ಜೊತೆ ವಿಲೀನ ಮಾಡಿಕೊಂಡ್ರು. ನಾನು ಕೂಡ ಹದಿನೈದು ವರ್ಷದಿಂದ ರಾಜಕೀಯಕ್ಕೆ ಬಂದೆ, ನಿರಂತರವಾಗಿ ಸೋಲ್ತಾ ಬಂದೆ. ಜನಪ್ರಿಯ ನಟನಾಗಿದ್ದು ಕೂಡ ನನಗೆ ಯಾವುದೇ ಲಾಭ ಆಗಲಿಲ್ಲ. ಈಗ ನಮಗೆ ರಾಜಕೀಯ ಅರ್ಥ ಆಗ್ತಾ ಇದೆ. ದಳಪತಿ ವಿಜಯ್ ಸಿನಿಮಾ ಮಾಡೋದು ಬೇರೆ, ರಾಜಕೀಯ ಮಾಡೋದು ಬೇರೆ. ರಾಜಕೀಯ ಮಾಡಿದಾಗ ಅದರ ಪಟ್ಟುಗಳೇ ಬೇರೆ ಇರ್ತವೆ, ಅದರ ಪ್ರಕಾರ ರಾಜಕಾರಣ ಮಾಡಬೇಕೇ ವಿನಃ ಸಿನಿಮಾ ಮಾಡಿದಾಗ ರಾಜಕಾರಣ ಮಾಡೋಕ್ಕಾಗೋದಿಲ್ಲ. ಆದ್ದರಿಂದ ನನ್ನನ್ನು ಅವ್ರ ಜೊತೆ ಕಂಪೇರ್ ಮಾಡಬೇಡಿ, ನಂದು ಪ್ರತ್ಯೇಕವಾದಂಥ ಹೋರಾಟ ನಂದು. ಎಂಥ ಅದ್ಭುತವಾದಂಥ ಮಾತು ನೋಡಿ. ಈಗ ತಮಿಳುನಾಡಿನಲ್ಲಿ ಏನಾಗಿದೆ, ಅಲ್ಲಿ ಆರಾಧಿಸುವಂಥ ಗುಣ ಅಲ್ಲಿಯ ಜನರದು ಭಾಳ ವಿಚಿತ್ರವಾದಂಥ ಗುಣ, ವಿಲಕ್ಷಣ ಗುಣ. ಅಲ್ಲಿಯ ಜನರು ತಮ್ಮ ಬಡತನವನ್ನು, ತಮ್ಮ ಬೇಗುದಿಯನ್ನು, ತಮ್ಮ ನಿರಾಸೆಗಳನ್ನು, ತಮ್ಮ ಹತಾಶೆಗಳನ್ನು, ತಮ್ಮ ಅಸಹಾಯಕತೆಯನ್ನು ಬದಿಗಿಟ್ಟು ಸಿನಿಮಾ ನಟರನ್ನು ಆರಾಧಿಸ್ತಾರೆ, ರಾಜಕೀಯದವ್ರನ್ನ ಆರಾಧಿಸ್ತಾರೆ. ಯಾವ ರಾಜಕಾರಣಿಗಳು ಇವ್ರನ್ನ ನುಂಗಿ ನೀರು ಕುಡಿದಿರ್ತಾರೋ ಅವರು ತಮ್ಮ ಮನೆಯ ಕಾರ್ಯಕ್ರಮಕ್ಕೂ ಅಥವಾ ಯಾವುದೋ ಸಾಮಾಜಿಕ ಕಾರ್ಯಕ್ರಮಕ್ಕೂ ಹತ್ತಿರದಲ್ಲಿ ಬಂದಾಗ ಅವರ ಹಾರ ಹಾಕಿ ಫೋಟೋ ತೆಗೆಸ್ಕೊಳ್ಳೋದನ್ನು ಜೀವನದ ಕೃತಕೃತ್ಯನಾದೆ ಅನ್ನುವಂಥ ಭಾವದಲ್ಲಿರ್ತಾರೆ. ಭಾಳ ವಿಚಿತ್ರವಾದಂಥ ಗುಣ ಅಲ್ಲಿಯ ಜನ. ಈತನನ್ನು ಕೂಡ ಆರಾಧಿಸಲಿಕ್ಕೆ, ಪವನ್ ಕಲ್ಯಾಣನನ್ನು ಆರಾಧಿಸಲಿಕ್ಕೆ ಅಲ್ಲಿಯ ಜನ ಶುರು ಮಾಡಿದ್ದಾರೆ. ಅಲ್ಲಿಗೆ ಮೂರು ಧ್ರುವಗಳಾಗ್ತವೆ. ಒಂದು ಡಿ ಎಂ ಕೆ ಮತ್ತು MKStalin, UdayanidhiStalin ಒಂದು ಕಡೆ, ಮತ್ತೊಂದು ಕಡೆ PavanKalyan, ಭಾರತೀಯ ಜನತಾ ಪಾರ್ಟಿ, NarendraModi, Annamalai ಒಂದು ಕಡೆ, ಮತ್ತೊಂದು ಕಡೆ ದಳಪತಿ ವಿಜಯ್. ದಳಪತಿಯ ವಿಜಯ್ ಓಟುಗಳು ಡಿ ಎಂ ಕೆ ವಿರೋಧದ ಓಟುಗಳು ಬಂದರೆ ಭಾರತೀಯ ಜನತಾ ಪಾರ್ಟಿಗೆ ಲಾಭ. ಡಿ ಎಂ ಕೆ ಪರವಾಗಿದ್ದಂಥ ಓಟುಗಳು ಏನಾದರೂ ದಳಪತಿ ವಿಜಯ್ಗೆ ಹೋಗ್ಬಿಟ್ರೆ ಆವಾಗ ಭಾರತೀಯ ಜನತಾ ಪಾರ್ಟಿ ಲಾಭದಲ್ಲಿರುತ್ತೆ. ವಿರೋಧಿ ಓಟುಗಳು ಬಂದಾಗ ಭಾರತೀಯ ಜನತಾ ಪಾರ್ಟಿಗೆ ನಷ್ಟ ಆಗುತ್ತೆ. ಅಂದರೆ ಈ ಲೆಕ್ಕಾಚಾರ ಹೇಗಿದೆ ಅಂದರೆ, ಈತ ಯಾರ ಓಟುಗಳನ್ನು ಕಿತ್ಕೋತಾರೋ ಅನ್ನೋದ್ರ ಮೇಲೆ ಅಲ್ಲಿಯ ರಾಜಕೀಯ ತೀರ್ಮಾನ ಆಗತ್ತೆ. ಈ ಬಾರಿ ಸ್ವತಂತ್ರವಾಗಿ ಹೋರಾಟ ಮಾಡಬೇಕು ಅಂತ ಎಲ್ಲ ಕಡೆ ತನ್ನ ಅಭಿಮಾನಿ ಸಂಘಗಳನ್ನೇ ಪಕ್ಷದ ಆಫೀಸುಗಳಾಗಿ ಪರಿವರ್ತಿಸ್ತಾ ಇದ್ದಾರೆ ದಳಪತಿ ವಿಜಯ್. ಅಣ್ಣಾಮಲೈ ಮತ್ತೊಂದು ಕಡೆಯಿಂದ ತಾನು ಯಾವ ಕೃಷಿಯನ್ನು ಮಾಡಿಕೊಂಡು ಅಲ್ಲಿ ಒಂದು ಲೆವೆಲ್ಗೆ ತಂದು ನಿಲ್ಲಿಸಿದ್ದಾರೋ ಅದನ್ನು ಮುಂದುವರಿಸ್ಕೊಂಡು ಹೋಗಲಿಕ್ಕೆ ಅವರು ಕೂಡ ಸಾಥ್ ಕೊಡಲಿಕ್ಕೆ PavanKalyan ಜೊತೆ ಸಿದ್ಧರಾಗಿದ್ದಾರೆ.
PavanKalyan ಇಡೀ ಚುನಾವಣೆ ಆಗುವವರೆಗೂ ತಮಿಳುನಾಡು ರಾಜಕೀಯದಲ್ಲಿ ತಮ್ಮನ್ನು ತಾವು ಬೆಸೆದುಕೊಂಡು ಹೋಗಲಿಕ್ಕೆ NarendraModi ಅವರ ಆದೇಶವಿದೆ. ತಮಿಳುನಾಡು ರಾಜಕೀಯಕ್ಕೆ ಬಹಳ ಅದ್ಭುತವಾದಂಥ ರಂಗೇರಲಿದೆ. ಅದನ್ನು ಸು ತುಂಬ ಸುಂದರವಾಗಿ ತಮ್ಮ ಮುಂದೆ ಕಟ್ಟಿಕೊಡುವಂಥ ಪ್ರಯತ್ನವನ್ನು ನಿರಂತರವಾಗಿ ನಿಷ್ಠೆಯಿಂದ ವಿನೀತನಾಗಿ ಮಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.